ಆತ್ಮೀಯ ಪರೀಕ್ಷಾ ಅಭ್ಯರ್ಥಿಗಳೇ, KAS prelims, village accountant, land surveyor, BMTC ನಿರ್ವಾಹಕರು, RRB ALP ಮತ್ತು PDO ಪರೀಕ್ಷೆಗಳಲ್ಲಿ ಹೆಚ್ಚು ಅಂಕ ಗಳಿಸಿ ಹುದ್ದೆಗೆ ಆಯ್ಕೆಯಾಗಲು ಕಾಕಡೆ ಕೆರಿಯರ್ ಅಕಾಡೆಮಿಯ KCA Guru ಆ್ಯಪ್ನಲ್ಲಿ Online ಕೋರ್ಸ್ಗೆ ಕೂಡಲೇ ಪ್ರವೇಶ ಪಡೆದುಕೊಂಡು ನಿಮ್ಮ ಆಯ್ಕೆಯ ಹುದ್ದೆಗೆ ಆಯ್ಕೆಯಾಗಿರಿ. Online ತರಗತಿಯು ಈಗಾಗಲೇ ಪ್ರಾರಂಭವಾಗಿದೆ. ಪರೀಕ್ಷೆಯು ಪತ್ರಿಕೆ 1 ಮತ್ತು ಪತ್ರಿಕೆ 2ರ Syllabus ಪ್ರಕಾರ ಈ Online ಕೋರ್ಸ್ ಇದ್ದು, ಪರೀಕ್ಷೆ ಮುಗಿಯುವವರೆಗೆ ಈ ಕೋರ್ಸ್ ಲಭ್ಯವಿರುತ್ತದೆ. ಕನ್ನಡ ಮಾಧ್ಯಮದಲ್ಲಿ ಪ್ರತಿನಿತ್ಯ Live ತರಗತಿಗಳು ಮತ್ತು Recorded video ತರಗತಿಗಳು ನಡೆಯುತ್ತವೆ. 25ಕ್ಕೂ ಹೆಚ್ಚು Online ಮಾದರಿ ಟೆಸ್ಟ್ಗಳು ಹಾಗೂ ಈ ಟೆಸ್ಟ್ಗಳ ವಿವರಣಾತ್ಮಕ ತರಗತಿಗಳು ಮತ್ತು ಟೆಸ್ಟ್ನ PDF ಲಭ್ಯವಿರುತ್ತದೆ. ಅಲ್ಲದೆ ಹಿಂದಿನ ವರ್ಷಗಳ ಬೇರೆ ಬೇರೆ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಗಳ ಚರ್ಚೆ ಮತ್ತು ಮಾದರಿ ಪರೀಕ್ಷೆಗಳನ್ನು ನಡೆಸಲಾಗುತ್ತದೆ ಮತ್ತು ಪ್ರಶ್ನೆ ಪತ್ರಿಕೆಗಳ PDF ಒದಗಿಸಲಾಗುತ್ತದೆ. ಪ್ರಚಲಿತ ಘಟನೆಗಳ ತರಗತಿಗಳು ಹಾಗೂ PDF ಕೂಡ ಲಭ್ಯವಿರುತ್ತವೆ. Doubt Clearance ತರಗತಿಗಳು, Motivational ತರಗತಿಗಳು, ಕ್ವಶನ್ ಆ್ಯಂಡ್ ಆನ್ಸರ್ ತರಗತಿಗಳು ಹಾಗೂ ಸಕ್ಸಸ್ ಟಿಪ್ಸ್ ಮತ್ತು ಟ್ರಿಕ್ಸ್ ತರಗತಿಗಳು ನಿರಂತರವಾಗಿ ನಡೆಯುತ್ತಿರುತ್ತವೆ. ಈ Online ಕೋರ್ಸ್ನಲ್ಲಿ ಪರೀಕ್ಷೆಯ ಪತ್ರಿಕೆ 1 ಮತ್ತು ಪತ್ರಿಕೆ 2ಕ್ಕೆ ಸಂಬಂಧಪಟ್ಟಂತೆ ಪಠ್ಯಕ್ರಮದ ಎಲ್ಲ ವಿಷಯಗಳ Online ತರಗತಿಗಳು ಕನ್ನಡ ಮಾಧ್ಯಮದಲ್ಲಿ ಪ್ರಾರಂಭವಾಗಿದೆ. ಪರೀಕ್ಷೆಯ ಪತ್ರಿಕೆ 1 ಮತ್ತು ಪತ್ರಿಕೆ 2ರ Online ಕೋರ್ಸ್ನ ಶುಲ್ಕ ರೂಪಾಯಿ 2700 ಇದ್ದು, ಕೇವಲ ಪತ್ರಿಕೆ 1 ಅಥವಾ ಪತ್ರಿಕೆ 2ರ Online ಕೋರ್ಸ್ನ ಶುಲ್ಕ ರೂಪಾಯಿ 1800 ಇರುತ್ತದೆ. KAS prelims ಪರೀಕ್ಷೆಯ ಶುಲ್ಕ ರೂಪಾಯಿ 4500 ಇರುತ್ತದೆ. ಗೂಗಲ್ ಪ್ಲೇಸ್ಟೋರ್ನಿಂದ KCA Guru ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು Online ತರಗತಿಗೆ ಪ್ರವೇಶ ಪಡೆಯಿರಿ. ಕಾಕಡೆ ಕರಿಯರ್ ಅಕಾಡೆಮಿಯು 1996ರಲ್ಲಿ ಸ್ಥಾಪನೆಯಾಗಿದ್ದು, ಧಾರವಾಡ ಮತ್ತು ಬೆಂಗಳೂರಿನಲ್ಲಿ ಕಾರ್ಯನಿರ್ವಹಿಸುತ್ತಿದೆ. ನಮ್ಮ ಸಂಸ್ಥೆಯಲ್ಲಿ ತರಬೇತಿ ಪಡೆದ ಸಾವಿರಾರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ರಾಜ್ಯ ಸರ್ಕಾರದ ಹಾಗೂ ಕೇಂದ್ರ ಸರ್ಕಾರದ ವಿವಿಧ ಹುದ್ದೆಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. KCA Guru ಆ್ಯಪ್ನಲ್ಲಿ PSI, KEA, FDA, SDA, SSC, bank, HSTR, GPSTR, KTET ಇನ್ನೂ ಮುಂತಾದ Online ಕೋರ್ಸ್ಗಳು ಲಭ್ಯವಿದೆ. ಆಸಕ್ತರು ತಕ್ಷಣ ಪ್ರವೇಶ ಪಡೆಯಿರಿ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ್ 7022266011 ಅನ್ನು ಸಂಪರ್ಕಿಸಿರಿ. ಆತ್ಮೀಯರೇ, ಈ Online ಕೋರ್ಸ್ನ ಉಪಯೋಗವನ್ನು ಪಡೆದುಕೊಂಡು ನೀವು ಹುದ್ದೆಗೆ ಆಯ್ಕೆಯಾಗಿರಿ ಎಂದು ಹಾರೈಸುತ್ತೇವೆ. ಧನ್ಯವಾದಗಳು.